Hello everyone, welcome to R K Study Info YouTube channel. So finally taluka backward classes welfare ಆಫೀಸರ್ಸ್ನ ಹುದ್ದೆಗಳು ಸೇರಿದಂತೆ ವಿವಿಧ ರೀತಿಯ ಬಿ ಗ್ರೂಪ್ ವೃಂದದ ಹುದ್ದೆಗಳಿಗೆ ಇನ್ನೇನು ಆ, ನಾಳೆ ಅಂದರೆ ಸೆಪ್ಟೆಂಬರ್ ಹದಿನಾಲ್ಕು ಮತ್ತು ಸೆಪ್ಟೆಂಬರ್ ಹದಿನೈದು ಸಂಡೇ ಎಕ್ಸಾಮ್ಗಳೇನು ನಡಿಬೇಕಾಗಿತ್ತು, ಅದನ್ನು ಏನು ಮಾಡಲಾಗಿದೆ, ಅಂತಿಮ ಕ್ಷಣದಲ್ಲಿ ಮುಂದಕ್ಕೆ ಹಾಕಲಾಗಿದೆ. I hope ನಿಮಗೆ ಈಗ ಆಲ್ರೆಡಿ ಮಾಹಿತಿ ರೀಚ್ ಆಗಿರುತ್ತೆ. ಸೊ ಆ್ಯಕ್ಚುಲ್ ಆಗಿ ಏನೆಲ್ಲ ಇನ್ಸಿಡೆಂಟ್ ಆಯಿತು, ಯಾಕೆ ಇದು ಮುಂದಕ್ಕೆ ಹೋಯಿತು, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಎಕ್ಸಾಮ್ ಹೊಸ ದಿನಾಂಕ ಯಾವಾಗ ಇರಬಹುದು, ಇವೆಲ್ಲದರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂಥ ಪ್ರಯತ್ನ ಆಗುತ್ತೆ. ಓಕೆ ಫ್ರೆಂಡ್ಸ್, ರೀಸೆಂಟಾಗಿ ಏನಾಯಿತು, ಏನು ಇದೇ ವಾರ I hope ನೀವೆಲ್ಲ ಅಬ್ಸರ್ವ್ ಮಾಡಿರ್ತೀರಾ, ಹತ್ತನೇ ತಾರೀಕು ಸೆಪ್ಟೆಂಬರ್ಗೆ ಸರ್ಕಾರ ಏನು ಮಾಡುತ್ತೆ, ವಿವಿಧ ರೀತಿಯ ಸರ್ಕಾರಿ ನೌಕರಿಗಳೇನಿದ್ದಾವೆ, ಏನು ಬಿ ಮತ್ತು ಸಿ ಗ್ರೂಪ್ ಅಂತ ನಾವೇನು ಹೇಳ್ತೇವೆ, ಪಿ ಡಿ ಒ ಆಗಿರ್ಬೋದು ಅಥವಾ ಈಗ ನೋಟಿಫಿಕೇಶನ್ ಆಗಿತ್ತಲ್ವ ಆ ಎಲ್ಲ ಹುದ್ದೆಗಳಿಗೆ, ಅಂತಹ ಎಲ್ಲ ಹುದ್ದೆಗಳಿಗೆ ಏನು ಸಿ ಇ ಟಿ ಮೂಲಕ ಭರ್ತಿ ಮಾಡುವಂತಹ ಹುದ್ದೆಗಳಿರ್ತವೆ, ಆ ಎಲ್ಲ ಹುದ್ದೆಗಳಿಗೆ ಈಗ ಆಲ್ರೆಡಿ ಏನು ಅಧಿಸೂಚನೆ ಹೊರಡಿಸಾಗಿತ್ತು, ಅಂತಹ ಹುದ್ದೆಗಳು ಜೊತೆ ಜೊತೆಗೇನೆ ಇವತ್ತಿನಿಂದ ಒಂದು ವರ್ಷದಕ್ಕೆ ಬರುವಂತಹ ವಿವಿಧ ರೀತಿಯ ಅಧಿಸೂಚನೆಗಳು ಈ ಒಂದು ಕೆ ಪಿ ಎಸ್ ಸಿ ಕಡೆಯಿಂದ ಆಗಿರ್ಬೋದು, ಕೆ ಇ ಎ ಕಡೆಯಿಂದ ಆಗಿರ್ಬೋದು, ಬೇರೆ ಬೇರೆ ಏಜೆನ್ಸೀಸ್ಗಳಿಂದ ಏನು ಅಧಿಸೂಚನೆಗಳು ಬರ್ತಾವಲ್ವ, ಆ ಎಲ್ಲ ಅಧಿಸೂಚನೆಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು. ಎಷ್ಟು? ಗರಿಷ್ಠ ಮೂರು ವರ್ಷಗಳ ಒಂದು ಏಜ್ ಸಡಿಲಿಕೆಯನ್ನು ಕೊಟ್ಟಿದ್ರು. It is because of ನಿಮಗೆಲ್ಲ ಗೊತ್ತಿರುವ ಹಾಗೆ ಕೋವಿಡ್ ನೈನ್ಟೀನ್ ಪ್ಯಾಂಡಮಿಕ್ ಏನಿತ್ತು, ಸೊ ಇದರಿಂದಾಗಿ ಅನೇಕ ವಿದ್ಯಾವಂತ ಯುವಕರಿಗೆ ಅವಕಾಶ ಸಿಕ್ಕಿದ್ದಿಲ್ಲ. ಸರ್ಕಾರ ಏನು ಮಾಡಿತ್ತು, ಲೇಟಾಗಿ ನೋಟಿಫಿಕೇಶನ್ ಮಾಡಿರೋದ್ರಿಂದ ಅನೇಕ ಒಂದು ಸರ್ಕಾರಿ ಹುದ್ದೆಗಳು ಇವನ್ ಅವ್ರ ಹತ್ರ ಒಳ್ಳೆ ಒಳ್ಳೆ ಡಿಗ್ರಿ ಇದ್ರು, ನಾಲೆಜ್ ಇದ್ರು ಏನಾಗಿದ್ದಿಲ್ಲ, ಏಜ್ನ ಬಾರ್ ಆಗೋದ್ರಿಂದ ಅವರು ಆ ಚಾನ್ಸಸ್ನ ಮಿಸ್ ಮಾಡ್ಕೊಂಡಿದ್ರು. ಹಾಗಾಗಿ ಅನೇಕ ಸಂಘಟನೆಗಳು ಹಾಗೆ ವಿದ್ಯಾರ್ಥಿಗಳು ಏನು ಮಾಡಿದ್ರು, ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ರು ದ್ಯಾಟ್ ನಮಗೂ ಸಹ ಅವಕಾಶವನ್ನು ಕೊಡಬೇಕು, ಗರಿಷ್ಠ ವಯೋಮಿತಿಯಲ್ಲಿ ನೀವು ಸಡಿಲಿಕೆಯನ್ನು ನೀಡಬೇಕಾಗತ್ತೆ ಅಂತೇಳಿ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಏನು ರೀಸೆಂಟಾಗಿ ಹತ್ತನೇ ತಾರೀಕು ಸೆಪ್ಟೆಂಬರ್ಗೆ ಸರ್ಕಾರದ ಒಂದು ಸಿ ಎಂಡ್ ಆರ್ ಅಲ್ಲಿ ಏನು ಮಾಡಿದ್ರು, ಈ ಒಂದು ರಾಜ್ಯದ ಸಿವಿಲ್ ಸೇವೆಗಳು ಅಂದರೆ ಸರ್ಕಾರಿ ನೌಕರಿಗಳಲ್ಲಿ ಯಾವ್ಯಾವ ನೇರ ನೇಮಕಾತಿಗಳಾಗ್ತವೆ ಅಂದರೆ ಅರ್ಜಿಯನ್ನು ಹಾಕಿ ಸಿ ಇ ಟಿಯನ್ನು ಏನು ಬರೀತಿರಲ್ವಾ, ಎಸ್, ಅಂತಹ ಎಲ್ಲ ಹುದ್ದೆಗಳು ಇವನ್ ಈಗ ಆಲ್ರೆಡಿ ಅಧಿಸೂಚನೆ ಆಗಿರುವಂತಹ ಹುದ್ದೆಗಳಿಗೂ ಸೇರಿ ಮುಂದಿನ ಒಂದು ವರ್ಷಕ್ಕೆ ಹೊರಡಿಸಲಾಗುವ ಎಲ್ಲ ಹುದ್ದೆಗಳಿಗೆ ಏನು ಒಂದು ಕೊಡಬೇಕು ಅಂತೇನು ಅಂದರೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತೇನೋ ಆರ್ಡರ್ ಬಂದಿದೆ. ಸೊ ಅದರ ಅನ್ವಯ ಈಗ ಏನು ಮಾಡ್ತಾ ಇದ್ದಾರೆ, ನಿಮ್ಮ ಒಂದು ನೋಟಿಫಿಕೇಶನ್ ಏನಾಗಿತ್ತು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ taluka backward class welfare officer ಆಗಿರ್ಬೋದು, ಹಾಗೆ ಬಿ ಬಿ ಎಂ ಪಿಯಲ್ಲಿ ಏನು ಗ್ರೂಪ್ ಬಿ ವೃಂದದ ಹುದ್ದೆಗಳಾಗಿರ್ಬೋದು, ಹಾಗೆ ವಾಟರ್ ರಿಸೋರ್ಸಸ್ ಡಿಪಾರ್ಟ್ಮೆಂಟಲ್ಲಿ ಈ ಥರ ಅನೇಕ ಒಂದು ಹುದ್ದೆಗಳು ಇತ್ತು. ಎಸ್, ಆ ಎಲ್ಲ ಅಧಿಸೂಚಿಸಿರುವಂತಹ ಎಲ್ಲ ಹುದ್ದೆಗಳಿಗೆ ವಯೋಮಿತಿ ಸಡಿಲಿಕೆಯನ್ನು ಅನ್ವಯಿಸಿ ಹೊಸದಾಗಿ ಅರ್ ಅರ್ಜಿಯನ್ನು ಹಾಕೋದಕ್ಕೆ ಏನು ಮಾಡುತ್ತೆ ಕೆ ಪಿ ಎಸ್ ಸಿ ಅವಕಾಶವನ್ನು ನೀಡಬೇಕಾಗಿರುತ್ತೆ, because of the new order of the government. So ಹಾಗಾಗಿ ನೋಡ್ತಾ ಇರ್ಬೋದು, ಹದಿನಾಲ್ಕು ನಾ ಹದಿನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಸ್ಯಾಟರ್ಡೆ ನಾಳೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಏನಿತ್ತು, ಜೊತೆಗೆ ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಸಂಡೇ ಎಕ್ಸಾಮ್ ಏನಿತ್ತು, ಜಿ ಕೆ ಮತ್ತು ನಿರ್ದಿಷ್ಟ ಪರೀಕ್ಷೆ ಸ್ಪೆಸಿಫಿಕ್ ಪೇಪರ್, ಸೊ ಅದನ್ನು ಅಫಿಷಿಯಲ್ ಆಗಿ ಮುಂದೂಡಲಾಗಿದೆ ಅಂಥೇಳಿ ಕನ್ಫರ್ಮ್ ಮಾಡಿ ತಿಳಿಸಿದ್ದಾರೆ. ಹಾಗೆಯೇ ಅನೇಕ ಆಸ್ಪಿರೆಂಟ್ಗಳಿಗೆ ಕನ್ಫ್ಯೂಷನ್ ಇರೋದೇನಂತ ಹೇಳಿ ನೋಡೋದಾದರೆ, ಸರ್ ಇದಕ್ಕೆ ಸಿಗ್ನೇಚರ್ ಇಲ್ಲ, ಯಾವ ಥರ ಇದನ್ನು ಬಿಲೀವ್ ಮಾಡೋದು ಅಂತೇಳಿ ಆರಂಭದಲ್ಲಿ ಅನೇಕ ಆಸ್ಪಿರೆಂಟ್ಗಳು ಕೇಳ್ತಾ ಇದ್ರಿ. ನೋಡಿ ಆಸ್ಪಿರೆಂಟ್ಸ್, ಇದನ್ನು ಏನು ಈ ಒಂದು ಪತ್ರಿಕಾ ಪ್ರಕಟಣೆ ಇದೆ, ಪ್ರೆಸ್ ನೋಟ್ ಏನಿದೆ, ಇದನ್ನು ಕೆ ಪಿ ಎಸ್ ಸಿ ಏನು ಮಾಡಿದೆ, ತನ್ನ ಅಫಿಷಿಯಲ್ ವೆಬ್ಸೈಟಲ್ಲಿನೂ ಹಾಕಿದೆ. ಹಾಗೆಯೇ ಸೆಕ್ರೆಟರಿ ಏನಿದ್ದಾರೆ ಕೆ ಪಿ ಎಸ್ ಸಿ ಅವರ ಟ್ವಿಟರ್ ಹ್ಯಾಂಡಲ್ನಿಂದನೂ ಸಹ ಏನು ಮಾಡಿದೆ, ಇದೇ ಒಂದು ಪ್ರೆಸ್ ನೋಟನ್ನು ಸಹ ಅವರು ಟ್ವೀಟ್ ಮಾಡಿ ತಿಳಿಸಿದ್ದಾರೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ನಾಳೆ ಎಕ್ಸಾಮ್ಗೆ ಹೋಗಬೇಕು ಅಂತೇನು ತಯಾರಿ ಮಾಡ್ಕೊಂಡಿದ್ರಿ. ಸೊ ನಿಮಗೆ ಇದೊಂದು ಅಪ್ಡೇಟ್ ಆಗಿದೆ. ನಾಳೆ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಇರೋದಿಲ್ಲ, ಎಕ್ಸಾಮನ್ನು ತಾತ್ಕಾಲಿಕವಾಗಿ ಮುಂದಕ್ಕೆ ಹಾಕಿದ್ದಾರೆ. ಹಾಗಾದರೆ ಹೊಸ ಡೇಟ್ ಯಾವಾಗ ಹಾಗಾದರೆ? ಸೊ ನೋಡ್ತಾ ಇರ್ಬೋದು, ಬರೇ ತಾಲೂಕಾ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಆಫೀಸರ್ ಅಷ್ಟೇ ಅಲ್ಲದೆ ಆ ಒಂದು ನೋಟಿಫಿಕೇಶನಲ್ಲಿ ನಿಗದಿಪಡಿಸಿದಂತಹ ಬೇರೆ ಬೇರೆ ಒಂದು ಎಕ್ಸಾಮ್ಗಳೇನಿತ್ತು, ಬೇರೆ ಬೇರೆ ಹುದ್ದೆಗಳಿಗೆ ಎಕ್ಸಾಮ್ಗಳೇನಿತ್ತು, ಅದನ್ನು ಸಹ ಮುಂದಕ್ಕೆ ಹಾಕ್ತಾ ಇದ್ದೇವೆ. ಸರ್ಕಾರದ ಆದೇಶದಂತೆ ವಯೋಮಿತಿ ಸಡಿಲಿಕೆ ನೀಡಿ ಅಭ್ಯರ್ಥಿಗಳಿಗೆ, ಅಂದರೆ ಇನ್ನೂ ಯಾರ್ಯಾರು ಅರ್ಜಿಯನ್ನು ಹಾಕಿಲ್ಲ ಅಂತಹ ಅಭ್ಯರ್ಥಿಗಳು ಸೇರಿಕೊಂಡು ಯಾರ್ಯಾರ್ದು ಏಜ್ ಕ್ರಾಸ್ ಆಗಿತ್ತು ಅವರಿಗೆ ಮತ್ತೆ ಮೂರು ವರ್ಷ ಏನು ಕೊಟ್ಟಿದ್ರಲ್ವಾ, ಆ ಎಲ್ಲ ಅಭ್ಯರ್ಥಿಗಳು ಮತ್ತೆ ಅರ್ಜಿಯನ್ನು ಹಾಕಬೇಕಾಗಿರೋದ್ರಿಂದ ಅವರಿಗೆ ಅರ್ಜಿಯನ್ನು ಹಾಕೋದಕ್ಕೆ ಕಾಲಾವಕಾಶ ಮುಕ್ತಾಯವಾದರ ನಂತರ ಮಾತ್ರ ಪರಿಷ್ಕೃತ ಎಕ್ಸಾಮ್ ಡೇಟ್ಗಳನ್ನು ತಿಳಿಸಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಹೊಸ ರಿನ್ಯೂ ಡೇಟ್ಗಳನ್ನು ಕೊಡಲಾಗುತ್ತೆ. ಸೊ ಅಲ್ಲಿಯವರೆಗೆ ಯಾವುದೇ ಡೇಟನ್ನು ಇಲ್ಲಿ ಹೇಳಿಲ್ಲ ನೋಡಿ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಸರಿನಾ, ಒಂದು ರಫ್ ಆಗಿ ಕ್ಯಾಲ್ಕುಲೇಷನ್ ಮಾಡೋದಾದರೆ ಎಷ್ಟು ದಿನ ಟೈಮ್ ಸಿಗ್ಬೋದು ಹಾಗಾದರೆ ನಿಮಗೆ? ಎಸ್ಪೆಷಲಿ ನೋಡಿ, ಕೆ ಪಿ ಎಸ್ ಸಿಯ ಗ್ರೂಪ್ ಬಿ ವೃಂದದ ಹುದ್ದೆ ಅಂತಂದರೆ ಆಲ್ಮೋಸ್ಟ್ ಒಂದು ಕೆ ಎಸ್ ನಾಲೆಜ್ ನಿಮಗೆ ಬೇಕಾಗತ್ತೆ, ಆಯಿತಾ? ಎಷ್ಟು ಸಮಯ ಸಿಕ್ಕರೂ ನಿಮಗೆ ಓದೋದಕ್ಕೆ ಕಡಿಮೆನೆ, ಆಯಿತಾ? ನೇಚರ್ ಆಫ್ ಕ್ವಶನ್ಸ್ಗಳಾಗಿರ್ಬೋದು, ಕೇಳುವಂಥ ರೀತಿ ಆಗಿರ್ಬೋದು, ಆಯಿತಾ? ಪ್ರಶ್ನೆಗಳ ಸ್ವರೂಪ, ಇಂಟರ್ವ್ಯೂ ಒಂದು ಬಿಟ್ಟರೆ, ಇಂಟರ್ವ್ಯೂ ಇರಲ್ಲ ಅನ್ನೋದು ಒಂದು ಬಿಟ್ಬಿಟ್ರೆ ಆಲ್ಮೋಸ್ಟ್ ಒಂದು ಕೆ ಎಸ್ ಪ್ರಿಲಿಮ್ಸ್ ಬರ್ದಂಗೆ ಆಗಿರುತ್ತೆ. ಅದರಲ್ಲೂ ನೀವು ಗರಿಷ್ಠ ಅಂಕಗಳನ್ನು ತೆಗಿಬೇಕಾಗತ್ತೆ, ಸರಿನಾ ಸ್ಟೂಡೆಂಟ್ಸ್? ಸೊ ಹಾಗಾಗಿ ಈ ಕೊಟ್ಟಂತಹ ಅಮೂಲ್ಯವಾಗಿರುವಂಥ ಸಮಯ ಏನಿದೆ ಇದನ್ನು ಪಾಸಿಟಿವ್ ಆಗಿ ಸ್ವೀಕರಿಸಿ ಚೆನ್ನಾಗಿ ಓದ್ಕೊಳ್ಳಿ, ಇನ್ನೂ ನಿಮಗೆ ಸಫಿಷಿಯಂಟ್ ಟೈಮ್ ಸಿಗುತ್ತೆ. ಸೊ ಇಲ್ಲಿ ಹೇಳಿದ್ದಾರೆ ಮತ್ತೊಂದು ಸಲ ಅವಕಾಶ ಕೊಡ್ತೇವೆ ಯಾರ್ಯಾರಿಗೆ ಏಜ್ ಬಾರ್ ಆಗಿದೆ, ಜೊತೆಗೆ ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಸಮಯ ಸಮಯಾವಕಾಶವನ್ನು ಕೊಡ್ತೇವೆ ಅಂತೇಳಿ. ಸೊ ಹಾಗಾಗಿ ಇನ್ನೂ ಯಾರು ಅರ್ಜಿಯನ್ನು ಹಾಕಿದ್ದಿಲ್ಲ ಅಥವಾ ಏಜ್ನ ಕಾರಣದಿಂದಾಗಿ ಅರ್ಜಿಯನ್ನು ಹಾಕೋದಕ್ಕೆ ಆಗಿದ್ದಿಲ್ಲ, ಯೂಸ್ this opportunity. ಒಂದು ತಿಂಗಳ ಅಟ್ಲೀಸ್ಟ್ ನಿಮ್ಗೆ ಏನು ಕೊಡ್ತಾರೆ, ಸಮಯಾವಕಾಶವನ್ನು ಕೊಟ್ಟೇ ಕೊಡ್ತಾರೆ, ಸರಿನಾ? ಸ್ಟಾರ್ಟಿಂಗ್ ಫ್ರಮ್ ಟುಡೇ ಟುಮಾರೋ ಯಾವಾಗಾದರೂ ಅವರು ಏನು ಮಾಡ್ಬೋದು, ವೆಬ್ಸೈಟಲ್ಲಿ ಅಧಿಕೃತವಾಗಿ ಲಿಂಕನ್ನು ಬಿಡ್ಬೋದು. ಸೊ ಒಂದು ತಿಂಗಳ ಅಂತಂದರೆ ಅಕ್ಟೋಬರ್ ಹದಿನೈದು ಹದಿನಾರು ಅಲ್ಲಿಯವರೆಗೆ ಅವಕಾಶವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಅಲ್ಲಿಂದ ಮತ್ತೆ ಒಂದು ತಿಂಗಳು ಏನಾಗುತ್ತೆ, ಈ ಕೆ ಪಿ ಎಸ್ ಸಿ ಅವರಿಗೆ ಸಮಯಾವಕಾಶ ಬೇಕಾಗಿರುತ್ತೆ. ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಎಷ್ಟು ಎಕ್ಸಾಮಿನೇಷನ್ ಸೆಂಟರ್ಗಳು ಬೇಕಾಗುತ್ತೆ, ಅದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಅಟ್ಲೀಸ್ಟ್ ಅಲ್ಲಿಂದ ಒಂದು ತಿಂಗಳ ಟೈಮ್ ಬೇಕಾಗುತ್ತೆ. ಸೊ ನಿಮಗೆ ಬರೋಬ್ಬರಿ ಎಷ್ಟು ಸಿಗ್ಬೋದು, ಎರಡು ತಿಂಗಳ ಸ್ಟಾರ್ಟಿಂಗ್ ಫ್ರಮ್ ಟುಡೇ ಅವಕಾಶ ಸಿಗುವಂತಹ ಸಾಧ್ಯತೆಗಳು ಇರ್ತವೆ. ಸೊ ಹಾಗಾಗಿ ಈ ಒಂದು ಅಮೂಲ್ಯವಾಗಿರುವಂಥ ಸಮಯವನ್ನು ನೀವು ಓದೋದಕ್ಕೆ, ಕ್ವಾಲಿಟಿ ಅಧ್ಯಯನ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಗ್ರೂಪ್ ಬಿ. ಏನು ನೀವು ಅನೇಕ ದಿನಗಳಿಂದ ತಿಂಗಳುಗಳಿಂದ ವೇಟ್ ಮಾಡ್ತಾ ಇದ್ರಿ, ಅಧ್ಯಯನ ಮಾಡ್ತಾ ಇದ್ರಿ. ಸೊ ಇದಾಗಿತ್ತು ಬಿಗ್ ಅಪ್ಡೇಟ್ ಆಸ್ಪಿರೆಂಟ್ಸ್. ಈ ಥರದ ಅನೇಕ ಅಪ್ಡೇಟ್ ಪಡೆಯೋಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗಳನ್ನು ಸಹ ನೀವು ಫಾಲೋ ಮಾಡಿ ಅಂತ ಹೇಳ್ತಾ, thank you for listening. God bless you all. All the best.